ಈಗ ಪಕ್ಷಕ್ಕೆ ಸಂಬಂಧಿಸಿದಂತಹ ಮಾತುಗಳಿಗೆ ಉತ್ತರ ನಾನು ಹೇಳೋದಿಲ್ಲ, ಗೊತ್ತಾಯ್ತಾ?
ಅಂಕಲ್ ಮಾತಾಡ್ಕೊಳ್ಬಾರ್ದು.
ಹೈಕಮಾಂಡ್ನಿಂದ ಪಕ್ಷದ ವಿಚಾರ ಬಹಿರಂಗ ವೇದಿಕೆಯಲ್ಲಿ ಚರ್ಚೆ ಆಗಬಾರ್ದು ಅಂತ ಹೇಳಿದರೆ ನಾವು ಅದಕ್ಕೆ ಬದ್ಧನಾಗೂ ಇದ್ದೇನೆ. ಮತ್ತೆ ಯಾವುದೇ ತೀರ್ಮಾನಗಳಿದ್ರು ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತದೆ. ಆ ನಿರ್ಣಯಕ್ಕೆ ನಾವೆಲ್ಲ ಬದ್ಧರಿದ್ದೇವೆ. ಅದಕ್ಕೆಲ್ಲ ನನ್ನ ರಿಯಾಕ್ಷನ್ ಏನಿಲ್ಲ, ಅದಕ್ಕೆಲ್ಲ ರಿಯಾಕ್ಷನ್ ಇಲ್ಲ.
ಅಲ್ಲ, ಆ ಕಡೆಯಿಂದ ಹಲೋ ಅಂದಾಗ
ಓಕೆ, ಏನು ಇಂಗ್ಲಿಷ್ ಅದೆಲ್ಲ ಆಮೇಲೆ ಹೇಳ್ತೀನಿ, ವಿವರ ನಡೀರಿ.
ಅಲ್ಲ ಸರ್, ಈಗ ಅಲ್ಲ ಸರ್, ಈಗ ಸಿಎಂ
ನಾನು ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡಿದ್ದೀನಿ. ಎವಿಡೆನ್ಸ್ ಮಾಡುವಾಗ ಹೆಂಗ್ ಕೇಳಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ನಮಗೆ ನಿನಗಿನ್ನ ಜಾಸ್ತಿ ಗೊತ್ತೈತೆ. ನೀನ್ ತಿರುಗಿಸಿ ಪರುಗಿಸಿ ಹೇಳ್ಬೇಡ, ನಡಿ ಬಾ ಇಲ್ಲಿ.
ಅಲ್ಲ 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 ಸರ್, ಈಗ ಸಿಎಂ ಮತ್ತೆ ಗೃಹ ಸಚಿವರನ್ನ ಯಾವ ಭೇಟಿ ಆಗ್ತಾರೆ ಸರ್?
ಗೃಹ ಸಚಿವರನ್ನ ಸಿಎಂ ಭೇಟಿ ಮಾಡ್ಬೇಕಂತ ಅಂದಕ್ಕಿಂತ ಹೆಚ್ಚಾಗಿ ಗೃಹ ಸಚಿವರ ಅವಶ್ಯಕತೆ ಇದೆ, ಅವ್ರನ್ನ ಭೇಟಿ ಮಾಡ್ತೇನೆ. ಬುಧವಾರ ಗುರುವಾರ ಮಾಡ್ತೇನೆ.
ಅಲ್ಲ
ನಾನು ನಾಳೆ ಕೋಲಾರ, ನಾಡಿದ್ದು ತಿಪಟೂರು, ಆಚೆ ನಾಡಿದ್ದು ತುರುವೇಕೆರೆ ಮತ್ತು ಅರಸೀಕೆರೆ ಹೋಗ್ತೀನಿ. ಆ ನಂತರ ಪುರ್ಸೊತ್ತಾಗ್ತದೆ, ಆಮೇಲೆ ಹೋಗಿ ಭೇಟಿ ಮಾಡಿ.
ಅಲ್ಲ, ಸಿಎಂ ಒಂದು ಮಾತು ಹೇಳಿದ್ರು ಅಂತ ಹೇಳಿದ್ರಿ ನೀವು, ನಿಮ್ಗೆ ಬುದ್ಧಿ ಬರುವಂಗೆ ಹೇಗೆ ಬರುತ್ತೆ ಹಂಗೆ ಮಾಡ್ತಾರೆ ಏನು ಹೇಳಿದ್ರು?
ಅಲ್ಲಿವರೆಗೂ ಬೆಂಗಳೂರಿಗೆ ಹೋಗಲ್ಲ ನಾನು. ಏನ್ ಮಾತು ಹೇಳಿದ್ರು? ಅಲ್ಲಲ್ಲ, ಅವ್ರಿಗೆ ಈ ತರ ಇದೆಯಲ್ಲ ಸರ್ ಅಂತ ಅಸೆಂಬ್ಲಿ ಸ್ಟೇಟ್ಮೆಂಟ್ ಮಾಡ್ಬೇಕಂತ. ನೋಡಪ್ಪ, ನಿನ್ ಬುದ್ಧಿ ನೀನ್ ಏನ್ ಹೇಳಿದ್ರು ಸರಿ ಅಂತ ಇದೆ, ಅದು ನಿನ್ಗೆ ಬಿಟ್ಟಿದ್ದೀನಿ, ನಂದೇ ಏನೂ ಇಲ್ಲ ಇದರಲ್ಲಿ ಹೇಳಿಕೆ.
ಸಿಎಂ ಯಾವತ್ತೂ ನಿಮ್ ಜೊತೆ ಇದ್ದಾರೆ.
ಅಲ್ಲ, ಅವರು ಇದ್ದಾರೆ, ನಾವು ಇದ್ದೀವಿ, ಹಿಂದೆನೂ ಇದ್ದೀವಿ, ಮುಂದೆನೂ ಇರ್ತಾರೆ, ಮುಂದೆನೂ ಇರ್ತೀವಿ.
ಅಲ್ಲ, ಈ ಕೃತ್ಯ ಮಾಡಿದವರು ನಿಮ್ ಪಕ್ಷದವರೇ ಆದ್ರೂ ಕೂಡ ಸಿಎಂ ನಿಮ್ ಜೊತೆ ಇರ್ತಾರೆ.
ಎಸ್, ಒಳ್ಳೇದಕ್ಕೆಲ್ಲ ಎಲ್ಲ ಮಂತ್ರಿಗಳು ನಮ್ಮ ಜೊತೆಲಿ ಇರ್ತಾರ್ರಿ.
Okay okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.